ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಏರ್ಪಡಿಸಲು ಸಾಧ್ಯವಾಗದ ಗ್ರಾಮೀಣ ಭಾಗದ ಶಾಲೆಯಲ್ಲಿಂದು ಅಚ್ಚುಕಟ್ಟಾಗಿ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿರುವುದು ಬಹಳ ಸಂತಸ ತಂದಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡ ತಿಳಿಸಿದರು. ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಕೆಸಗೋಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಏರ್ಪಡಿಸಲಾಗಿದ್ದ ಬಿಕ್ಕೋಡು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿ ಸಂಪನ್ಮೂಲವನ್ನ ಕ್ರೋಢೀಕರಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದು ಸುಲಭದ ಮಾತಲ್ಲ. ಮನಸ್ಸಿದ್ದರೆ ಮಾರ್ಗವೆಂಬಂತೆ ಇದೇ ಶಾಲೆಯಲ್ಲಿ ಕ್ರೀಡಾಕೂಟವನ್ನ ಮಾಡಿಯೇ ತೀರುತ್ತೇನೆ ಎಂದು ಪಣತೊಟ್ಟ ಮುಖ್ಯ ಶಿಕ್ಷಕರ ತೀವ್ರ ಆಸಕ್ತಿಯಿಂದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದರಿಂದ ಸಹಸ್ರಾರು ಸಂಖ್ಯೆಯ ಗ್ರಾಮೀಣ ಭಾಗದ ಜನರು ಖುಷಿಯಿಂದ ಆಟೋಟ ಸ್ಪರ್ಧೆಗಳನ್ನು ಕಣ್ತುಂಬಿಕೊಳ್ಳಲು ಸಾಧ್ಯವಾಗಲಿದೆ. ತುಂತುರು ಮಳೆ, ಕಾಡಾನೆಗಳ ಸಮಸ್ಯೆ ನಡುವೆ ವಿವಿಧ ಶಾಲೆಗಳ ಮಕ್ಕಳು, ಶಿಕ್ಷಕರು ಹಾಗೂ ವಿದ್ಯಾರ್ಥಿ ಪೋಷಕರು ಭಾಗವಹಿಸುವುದರ ಮೂಲಕ ಕ್ರೀಡಾಕೂಟ ಯಶಸ್ವಿಯಾಗಲಿ ಎಂದು ಹಾರೈಸಿದರು.
ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲರೂ ಕೂಡ ಒಂದು ಹಬ್ಬದ ವಾತಾವರಣದಲ್ಲಿ, ಆ, ಎಲ್ಲ ಮಳೆ ವಾತಾವರಣ ಎಲ್ಲ ಚೆಂದಾಗಿದ್ದಾಗ ಆಟ ಆಡೋದು ಒಂದು ರೀತಿ, ಇದೊಂಥರ ವಿಶೇಷವಾಗಿ ಅನಿಸ್ತಾ ಇದೆ. ಇದು ಆ, ಮಳೆ ಆಟ ಅಂತನೋ ಅಥವಾ ಆ, ಬಿಸಿಲಾಟನೋ ಹೇಗೆ ಅಂತ ಅನಿಸ್ತಾ ಇದೆ. ಭಾರಿ ಖುಷಿ ಅನಿಸ್ತು. ನಿಮ್ಮ ಈ ಹೋರಾಟ ಇದೆಯಲ್ಲ, ಅದಕ್ಕೆ where there is a will there is a way ಅಂತ. ಎಲ್ಲಿ ಮನ್ಸಿರುತ್ತೆ ಮಾರ್ಗ ಕರ್ಕೊಂಡು ಹೋಗುತ್ತೆ. ಸಂಪತ್ತು ಆ ಮಾರ್ಗ ಜೊತೆ ಹೋಗಿದ್ದಾನೆ. ನಾನು ಹಾಸನಕ್ಕೆ ಹೋಗಿದ್ರು ಮೊನ್ನೆ, ವಿಡಿಯೋ ಹಾಕಿದ್ರು, ಇಲ್ಲ ಆಗದೇ ಇಲ್ಲ ಅಂತ ಹೇಳಿ. ನಾನು ಆಮೇಲೆ ಹೇಳಿದೆ ಅವರಿಗೆ, ಇಲ್ಲ ಇಲ್ಲಿನ ಊರಿನ ಜನ ನೋಡಿದ್ರೆ ಅಲ್ಲಿ ಮಕ್ಕಳಿಗಿಂತ ಅಲ್ಲಿ ನೋಡಿ ಇಂಥ ಜನ ಊರಿನವ್ರು ಜಾಸ್ತಿ ಇದ್ದಾರೆ. ಅದೇ ನೀವು ತಗರಿಗೆ ಹೋಗಿದ್ರೆ ಈ- ಈ ಜನ ಎಲ್ಲ ಬರ್ತಿರ್ಲಿಲ್ಲ ಅಲ್ಲಿಗೆ. ನಮ್ಮೂರ ಒಂದು ಕಾರ್ಯಕ್ರಮ ಅಂತ ಆಗಿರ್ತದೆ. ಆ ಕಾರಣಕ್ಕಾಗಿ ಅವತ್ತು ನಾನು ಹೇಳಿದ್ದಷ್ಟೇ, ಇಲ್ಲ ಇಲ್ಲೇ ಆಗ್ಬೇಕು. ತೀರಾ ಮಳೆ ಬಂದು ಮಳೆಲಿ ಆಟ ಆಡಿದ್ರು ಪರವಾಗಿಲ್ಲ, ಸಂಪತ್ತು ಶ್ರಮ, ಸಂಪತ್ತು ಅಂದ್ರೆ ಶ್ರಮ. ಅದಕ್ಕೊಂದು ವಿಶೇಷವಾದಂತ ಸಮಾಜದ ವಿವಿಧ ಸ್ತರಗಳಲ್ಲಿ ಪಾಪ ಕೆಲಸ ಮಾಡೋದಂತ ಹೇಳಿ ನನಗೆ ಇವತ್ತು ಹಾಸನದಲ್ಲಿ ನಾಳೆ ಹೇಳಿ ಇಲ್ಲಿ ಕೆ ಎ ಎಸ್ ಎಕ್ಸಾಮ್ ಇದೆ.
ಈ ವೇಳೆ ಎಸಿಒ ಶಿವಪ್ಪ, ಶಾಲಾ ಮುಖ್ಯ ಶಿಕ್ಷಕ ಸಂಪತ್, ಟಿಸಿ, ಆರ್ಸಿಆರ್ಪಿಗಳಾದ ರಾಮಯ್ಯ ಹಾಗೂ ನರಸಿಂಹಮೂರ್ತಿ, ಸಾಹಿತಿ ಕುಮಾರಸ್ವಾಮಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ತೇಜಸ್ವಿ ಸತೀಶ್, ಕಾರ್ಯದರ್ಶಿ ಶಾಹೀನ್, ವಿವಿಧ ಶಾಲೆಯ ಶಿಕ್ಷಕರು, ಕ್ರೀಡಾಪಟುಗಳು ಭಾಗವಹಿಸಿದ್ದರು. ವರದಿ ದಿನೇಶ್ ಬೆಳ್ಳವಾರ, VVC news, Belur.